ಶ್ರೀ ಕೆ.ಸಿ.ನಾರಾಯಣಪ್ಪ ಶ್ರೀ ಚಿಕ್ಕರಾಜೇಗೌಡ ಮತ್ತು ಶ್ರೀಮತಿ ಕಾವಲಮ್ಮರ ಪುತ್ರರು. ಒಂಬತ್ತನೇ ಜುಲೈ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಂದು ಕಾರೆಕಲ್ಲಹಳ್ಳಿ, ಸಾಸಲು ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಜನಿಸಿದರು. ತಮ್ಮ ಜನ್ಮ ಸ್ಥಳದಲ್ಲಿ ಶಾಲೆ ಇಲ್ಲದ ಕಾರಣ ಶ್ರೀ ನಾರಾಯಣಪ್ಪ ಅವರನ್ನು ಮಧ್ಯಮ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಲು ದೊಡ್ಡಬಳ್ಳಾಪುರದ ಶಿಕ್ಷಕರಾದ ಲೋಕಸೇವಾನಿರತ ಶ್ರೀ ಕೊಂಗೊಡಿಯಪ್ಪ ಅವರ ಶ್ರೇಯಸ್ಸಿನಲ್ಲಿ ಮಾರ್ಗದರ್ಶನದಲ್ಲಿ ಕಳುಹಿಸಲಾಯಿತು. ದೊಡ್ಡಬಳ್ಳಾಪುರಕ್ಕೆ ವಿದ್ಯುತ್, ನೀರು ಮತ್ತು ಶಾಲೆಯನ್ನು ತಂದಿದ್ದಲ್ಲದೆ ತಾವು ಜೀವನದಲ್ಲಿ ನಿಸ್ವಾರ್ಥ ಸೇವೆಗಾಗಿ ಮೈಸೂರು ಮಹಾರಾಜ ಶ್ರೀ ಕೃಷ್ಣರಾಜ ಒಡೆಯರವರು ಶ್ರೀ ಕೊಂಗೊಡಿಯಪ್ಪರವರಿಗೆ ಲೋಕಸೇವಾನಿರತ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದರು. ಶ್ರೀ ಕೆ ಸಿ ನಾರಾಯಣಪ್ಪನವರಿಗೆ ಶ್ರೀ ಕೊಂಗೊಡಿಯಪ್ಪನ ಆಲೋಚನೆಯ ಪರಿಣಾಮವಾಗಿ ಸಮಾಜದ ಸೇವೆ ಸ್ವಾಭಾವಿಕವಾಗಿ ಬಂದಿತು. ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಅವರು ಕಾಂಗ್ರೆಸ್ ಸೇವಾದಳವನ್ನು ಆರಂಭಿಸಿದರು. ಕ್ವಿಟ್ ಇಂಡಿಯಾ ಚಲನೆ ಸಮಯದಲ್ಲಿ ಶ್ರೀ ನಾರಾಯಣಪ್ಪನವರನ್ನು ಇಪ್ಪತ್ತೊಂದು ದಿನಗಳ ಕಾಲ ಜೈಲಿಗೆ ಕಳುಹಿಸಲಾಯಿತು. ಸ್ವಲ್ಪ ದಿನಗಳ ನಂತರ ಅವರು ಪಿಯುಸಿ ಅಧ್ಯಯನಕ್ಕಾಗಿ ಬೆಂಗಳೂರಿಗೆ ಪ್ರಯಾಣಿಸಿದರು. ಶ್ರೀ ನಾರಾಯಣಪ್ಪ ನಂತರ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ಥಾಪಿತವಾದ ಬೆಂಗಳೂರು ಸರ್ಕಾರಿ ರಾಮನಾರಾಯಣ್ ಚೆಲ್ಲಾರಾಮ್ ಕಾಲೇಜಿನಲ್ಲಿ ಬಿಕಾಂ ಪದವಿ ಮಾಡಲು ಬೆಂಗಳೂರಿಗೆ ಪ್ರಯಾಣಿಸಿದರು. ಇವರದ್ದೇ ಮೊದಲ ಬಿಕಾಂ ಬ್ಯಾಚ್ ಆಗಿತ್ತು. ಶ್ರೀ ನಾರಾಯಣಪ್ಪನವರು ಬೆಂಗಳೂರಿನ ಮೊದಲ ಮುಖ್ಯಮಂತ್ರಿಗಳಾದ ಶ್ರೀ ಕೆ ಸಿ ರೆಡ್ಡಿಯವರ ನಿವಾಸ ಕಾರ್ಲ್ಟನ್ ಹೌಸ್ನಲ್ಲಿ ವಾಸವಾಗಿದ್ದರು. ಈ ಮನೆಯಲ್ಲಿ ರಾಜ್ಯದ ನಾಯಕರ, ಸ್ವಾತಂತ್ರ್ಯ ಹೋರಾಟಗಾರರ ಮತ್ತು ಗಣ್ಯ ವ್ಯಕ್ತಿಗಳ ಭೇಟಿ ಮೌಲ್ಯಪೂರ್ಣವಾಗಿತ್ತು. ಇದರಿಂದಾಗಿ ಅವರು ಇಂತಹ ಗಣ್ಯ ವ್ಯಕ್ತಿಗಳ ಪರಿಚಯವನ್ನು ಹೊಂದಿದ್ದರು. ಇದು ನಾರಾಯಣಪ್ಪನನ್ನು ಪ್ರಸಿದ್ಧ ವ್ಯಕ್ತಿಗಳೊಂದಿಗೆ ಪರಿಚಯ ಮಾಡಿತು. ಸ್ವಾತಂತ್ರ್ಯದ ನಂತರ ಶ್ರೀ ನಾರಾಯಣಪ್ಪನವರು ಎನ್ಜಿಇಎಫ್, ಖಾದಿ ಮಂಡಳಿ ಉದ್ಯಮಗಳಲ್ಲಿ ಕಾರ್ಯನಿರ್ವಹಿಸಿದರು. ಆ ನಂತರ ಬೆಂಗಳೂರು ನಗರ ನಿಗಮದಲ್ಲಿ ಆರೋಗ್ಯ ಇಲಾಖೆಯಲ್ಲಿ ನಗದುದಾರರಾಗಿ ತಮ್ಮ ಕರಿಯರ್ ಆರಂಭಿಸಿದರು. ಆದರೆ ಅಧಿಕಾರ ನಿರ್ವಹಣೆಯಲ್ಲಿ ಭ್ರಷ್ಟಾಚಾರ ಕಂಡು ಅದನ್ನು ತ್ಯಜಿಸಿದರು. ಶ್ರೀ ನಾರಾಯಣಪ್ಪನವರು ತಮ್ಮ ಗಾಂಧಿವಾದಿ ತತ್ವಗಳಿಗಾಗಿ ಪರಿಚಿತರಾದರು. ನಂತರ ಅವರು ಎಲ್ಐಸಿಗೆ ಸೇರಿದರು ಮತ್ತು ಕೆಲವು ವರ್ಷಗಳ ಸೇವೆ ಸಲ್ಲಿಸಿದ ನಂತರ ದೊಡ್ಡಬಳ್ಳಾಪುರದಲ್ಲಿ ತಮ್ಮ ನಲವತ್ತು ಎಕರೆ ಜಮೀನಿನಲ್ಲಿ ಕೃಷಿ ಕೆಲಸಕ್ಕೆ ಮರಳಲು ನಿರ್ಧರಿಸಿದರು. ದೊಡ್ಡಬಳ್ಳಾಪುರ ತಾಲೂಕಿನ ಸಾಸಲು ಹೋಬಳಿ ಎಂಬ ಅತಿ ಕಡಿಮೆ ಅಭಿವೃದ್ಧಿಯ ಸ್ಥಳವು ಸೇವಾಪಾಲಕರಾದ ಶ್ರೀ ಕೆ ಸಿ ನಾರಾಯಣಪ್ಪನಿಂದ ಧನ್ಯವಾಯಿತು. ಅವರು ಗ್ರಾಮಸ್ಥರ ಕಲ್ಯಾಣಕ್ಕಾಗಿ ಹಾಗೂ ಈ ಭೂಮಿಯ ಜನರ ಕಲ್ಯಾಣಕ್ಕಾಗಿ ಅಪಾರ ಕೊಡುಗೆ ನೀಡಿದ್ದಾರೆ.
ನಾಯಕರು, ಗಣ್ಯ ವ್ಯಕ್ತಿಗಳು ಮತ್ತು ನೀತಿ ನಿರ್ಮಾತೃಗಳ ಬೆಂಬಲದೊಂದಿಗೆ ಶ್ರೀ ನಾರಾಯಣಪ್ಪನವರು ತಮ್ಮ ಜೀವನವನ್ನು ಹಳ್ಳಿಯವರಿಗೆ ನೆರವು ನೀಡಲು ಸಮರ್ಪಿಸಿದರು. ಹಳ್ಳಿಯ ರಸ್ತೆ, ಕೆರೆ, ವಿದ್ಯುತ್, ಚರಂಡಿ ಮಾರ್ಗಗಳು, ಶಾಲೆಗಳು, ಆಸ್ಪತ್ರೆಗಳು, ಕೆಎಸ್ಆರ್ಟಿಸಿ ಬಸ್ಗಳು, ಪಶು ಆಸ್ಪತ್ರೆಗಳು, ವಿಶೇಷವಾಗಿ ಗೋವುಗಳಿಗೆ, ಮನೆಯಿಲ್ಲದವರಿಗೆ ಮನೆಗಳು ಸಾಸಲು ಹೋಬಳಿಯಲ್ಲಿ ಅವರ ಕೊಡುಗೆಗಳಾಗಿದ್ದವು. ಈ ಎಲ್ಲ ಕ್ಷೇತ್ರಗಳಲ್ಲಿ ಅನುಮೋದನೆ ಮತ್ತು ಅನುದಾನಗಳನ್ನು ಸ್ವೀಕರಿಸಲು ಅವರು ನಿಷ್ಠೆಯಿಂದ ಕೆಲಸ ತೊಡಗಿಸಿಕೊಂಡು ಸಂಬಂಧಿಸಿದ ಅಧಿಕಾರಿಗಳ ಜೊತೆ ಪ್ರಸ್ತಾವನೆಗಳನ್ನು ತಯಾರಿಸಿದರು. ತಯಾರಿಸಿದ ಪತ್ರಗಳಿಗೆ ಮಂಜೂರು ಕೂಡ ಮಾಡಿಸಿದ್ದರು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇವರು ತುಮಕೂರು ಜಿಲ್ಲೆಯ ಕೊರಟಗೆರೆಯ ತಾಲೂಕಿನ ದೊಡ್ಡಸಾಗೆರೆ ಗ್ರಾಮದ ಸಾವಿರದ ಐನೂರ ಎಕರೆ ಕೃಷಿ ಭೂಮಿಯಲ್ಲಿ ಹಾರ್ಟಿಕಲ್ಚರ್ ಫಾರ್ಮ್ ಸ್ಥಾಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಸಾವಿರಾರು ಎಕರೆ ಭೂಮಿ ವ್ಯರ್ಥವಾಗುತ್ತಿರುವುದನ್ನು ಗಮನಿಸಿ ಶ್ರೀ ಕೆ ಸಿ ನಾರಾಯಣಪ್ಪನವರು ಆ ಸಮಯದ ಕರ್ನಾಟಕದ ಮುಖ್ಯಮಂತ್ರಿಗಳಾದ ಶ್ರೀ ದೇವರಾಜ್ ಅರಸ್ರವರು ಇವರಿಗೆ ಆಪ್ತವಾಗಿ ಪರಿಚಿತರಾಗಿದ್ದರು. ಅವರ ಸಂಪರ್ಕಕ್ಕೆ ತೆರಳಿ ನೂರಾರು ರೈತರಿಗೆ ಉದ್ಯೋಗ ದೊರಕಿಸುವಂತೆ ಮಾಡಲು ಬಹು ಉದ್ದೇಶೀಯ ಹಾರ್ಟಿಕಲ್ಚರ್ ಫಾರ್ಮ್ ಸ್ಥಾಪಿಸುವಂತೆ ವಿನಂತಿಸಿದರು. ಅವರು ಹಣ್ಣಿನ ಗಿಡಗಳು, ಮಾವು, ಸಪೋಟ, ಪೇರಳೆ, ತೆಂಗು, ಅಡಿಕೆ ರೈತರು ಹಾಗೂ ಗ್ರಾಮಸ್ಥರಿಗೆ ಉಚಿತವಾಗಿ ವಿತರಿಸಲಾಗುವುದು ಎಂಬ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅವರ ಮನವಿಯನ್ನು ಅನುಷ್ಠಾನಗೊಳಿಸುವಂತೆ ಸಮರ್ಥಿಸಲಾಯಿತು ಮತ್ತು ಅಂತಿಮವಾಗಿ ಆ ಯೋಜನೆಯನ್ನು ಆ ಸಮಯದ ರಾಜ್ಯಪಾಲರಾದ ಶ್ರೀ ಮೋಹನ್ ಲಾಲ್ ಸುಖಾಡಿಯಾರವರು, ಶ್ರೀ ಕೆ ಸಿ ರಾಥೋಡ್ ಮೀನುಗಾರಿಕೆ ಸಚಿವರು, ಎಂಎಚ್ ಮರಿಗೌಡ ಲಾಲ್ಬಾಗ್ ಹಾರ್ಟಿಕಲ್ಚರ್ ಇಲಾಖೆ ನಿರ್ದೇಶಕರು ಮತ್ತು ಶ್ರೀ ಕೆ ಮಲ್ಲಣ್ಣ ತುಮಕೂರು ಸಂಸದರವರು ಉದ್ಘಾಟಿಸಿದರು. ಈ ಮಾನ್ಯ ವ್ಯಕ್ತಿ ಶ್ರೀ ನಾರಾಯಣಪ್ಪನವರು ದೊಡ್ಡಸಾಗೆರೆ ಗ್ರಾಮದಲ್ಲಿ ಪಶುವೈದ್ಯ ಆಸ್ಪತ್ರೆಗೆ, ಕುಟುಂಬ ಕಲ್ಯಾಣ ಉಪಕೇಂದ್ರಕ್ಕೆ ಅನುಮೋದನೆ ಪಡೆದವರಾಗಿದ್ದರು. ದೊಡ್ಡಸಾಗೆರೆ ಗ್ರಾಮದಲ್ಲಿ ಹದಿನೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲೇ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರದಿರುವುದನ್ನು ಅರಿತು ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಪತ್ರಗಳನ್ನು ಬರೆದರು ಮತ್ತು ಪಿಎಚ್ಸಿ ಸ್ಥಾಪಿಸಲು ಅನುಮೋದನೆ ಪಡೆದರು. ಈ ಪ್ರಾಥಮಿಕ ಆರೋಗ್ಯ ಕೇಂದ್ರವು ಸುಮಾರು ಎಂಟು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಸ್ಥಾಪಿಸಲಾದ ಮೊದಲನೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರವಾಗಿತ್ತು. ಇದನ್ನು ಆ ಸಮಯದ ಆರೋಗ್ಯ ಸಚಿವರು ಹಾಗೂ ಚನ್ನಪಟ್ಟಣ ಶಾಸಕ ಶ್ರೀ ಅಬ್ದುಲ್ ಸಮದ್ ರವರು ಉದ್ಘಾಟಿಸಿದರು. ದೊಡ್ಡಸಾಗೆರೆ ಮತ್ತು ಅದರ ಸುತ್ತಮುತ್ತ ಎಂಟು ಹತ್ತು ಗ್ರಾಮಗಳ ವಿದ್ಯಾರ್ಥಿಗಳು ಸುಮಾರು ಹನ್ನೆರಡು ಹದಿಮೂರು ಕಿಲೋಮೀಟರ್ ದೂರ ನಡೆದು ಶಾಲೆಗೆ ಹೋಗುತ್ತಿದ್ದುದನ್ನು ಗಮನಿಸಿ ಶ್ರೀ ನಾರಾಯಣಪ್ಪನವರು ಆ ಸಮಯದ ಚಾಮರಾಜನಗರದ ಶಿಕ್ಷಣ ಸಚಿವರಾದ ಶ್ರೀಮತಿ ಕೆಎಸ್ ನಾಗರತ್ನಮ್ಮರವರೊಂದಿಗೆ ಮಾತನಾಡಿ ದೊಡ್ಡಸಾಗೆರೆ ಗ್ರಾಮದಲ್ಲಿ ಹೈಸ್ಕೂಲ್ ಸ್ಥಾಪಿಸಲು ಅವರ ಸಹಮತವನ್ನು ಪಡೆದರು.
ಈ ಹೈಸ್ಕೂಲಿಗಾಗಿ ಶ್ರೀ ನಾರಾಯಣಪ್ಪನವರು ತಮ್ಮ ಸ್ವಂತ ಕೃಷಿ ಭೂಮಿಯಲ್ಲಿ ನಿರ್ಮಾಣಕ್ಕಾಗಿ ಖರೀದಿಸಿದ ಒಂದು ಲಕ್ಷ ಇಟ್ಟಿಗೆಗಳನ್ನು ದಾನ ಮಾಡಿದರು. ಇದಲ್ಲದೆ ಅವರ ದಾನವಾಗಿ ಐವತ್ತು ನೀಲಗಿರಿ ಮರಗಳನ್ನು ರಾಫ್ಟರ್ಗಳಿಗೆ ಬೆಂಬಲವಾಗಿ ಉಚಿತವಾಗಿ ದಾನ ಮಾಡಿದರು. ಅಚ್ಚರಿಯ ಮಾತೇನೆಂದರೆ ಈ ಹೈಸ್ಕೂಲನ್ನು ಸಿದ್ಧಗಂಗಾ ಶ್ರೀ ಶಿವಕುಮಾರ್ ಸ್ವಾಮೀಜಿ ದತ್ತಿಗೆ ತೆಗೆದುಕೊಂಡರು. ಈಗ ಇದು ದೊಡ್ಡಸಾಗರೆ ಬಸವೇಶ್ವರ ಗ್ರಾಮಾಂತರ ಪ್ರೌಢಶಾಲೆ ಎಂದು ಕರೆಯಲ್ಪಡುತ್ತದೆ. ಸ್ವಾಮೀಜಿಯವರು ಈ ಶಾಲೆಯನ್ನು ತಮ್ಮ ಮಠದಲ್ಲಿ ಸೇರಿಸಿಕೊಂಡು ಇದೀಗ ನೂರಾರು ಬಡ ಮಕ್ಕಳನ್ನು ಬೆಂಬಲಿಸುತ್ತಾ ಯಶಸ್ವಿಯಾಗಿ ಶಾಲೆಯನ್ನು ನಡೆಸುತ್ತಿದ್ದಾರೆ. ಕಾಮಾಕ್ಷಿ ಹಳ್ಳಿಯ ಜೋಡಿದಾರರಾದ ಶ್ರೀ ನಾರಾಯಣಪ್ಪನವರು ತಮ್ಮ ಸ್ವಂತ ಕೃಷಿ ಭೂಮಿಯ ಅರವತ್ತೈದು ಎಕರೆಯನ್ನು ದಾನ ಮಾಡಿ ಸಾಸಲು ಹೋಬಳಿಯಲ್ಲಿ ರೇಷ್ಮೆ ಬೆಳೆಗೆ ಬಳಸಲು ನೀಡಿದರು. ಇದು ಈಗ ಕಾಮಾಕ್ಷಿ ಹಳ್ಳಿಯ ರೇಷ್ಮೆ ಕೃಷಿ ಎಂದೇ ಪ್ರಸಿದ್ಧವಾಗಿದೆ. ತಮ್ಮ ಸ್ವಂತ ಕೃಷಿ ಭೂಮಿಯನ್ನು ದಾನ ಮಾಡುವ ಮೂಲಕ ಅನೇಕ ರೈತರಿಗೆ ಲಾಭವಾದ ಈ ಮಹತ್ವದ ಕಾರ್ಯವನ್ನು ಮಾಡಿದ ಶ್ರೀ ನಾರಾಯಣಪ್ಪನವರ ಬಗ್ಗೆ ಆ ಸಮಯದ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಯಡಿಯೂರಪ್ಪ ಅವರಿಗೆ ಡಾಕ್ಟರ್ ಪರಮೇಶ್ವರ್ ಮತ್ತು ಆ ಸಮಯದ ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯ ಅವರಿಗೆ ಶ್ರೀ ವೀರಪ್ಪ ಮೊಯ್ಲಿ ಅವರ ಮೂಲಕ ಹಾಗೂ ತುಮಕೂರು ಸಂಸದ ಶ್ರೀ ಮುದ್ದು ಹನುಮಯ್ಯ ಮತ್ತು ಮಾಜಿ ಅರಣ್ಯ ಸಚಿವ ಚನ್ನಿಗಪ್ಪ ಅವರಂತಹ ಪ್ರಮುಖ ನಾಯಕರಿಂದ ತಿಳಿಸಲಾಗಿತ್ತು. ಮತ್ತೊಮ್ಮೆ ಶ್ರೀ ನಾರಾಯಣಪ್ಪನವರು ತಮ್ಮ ನಿಷ್ಕಾಮ ಪ್ರಯತ್ನಗಳಿಂದ ದೊಡ್ಡಬಳ್ಳಾಪುರ ತಾಲೂಕಿನ ಸಾಸಲು ಗ್ರಾಮದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸ್ಥಾಪಿಸಲು ವ್ಯವಸ್ಥೆ ಮಾಡಿದರು. ಶ್ರೀ ಕೆಸಿ ರೆಡ್ಡಿ ಮುಖ್ಯಮಂತ್ರಿಗಳ ಮನೆಯಲ್ಲಿ ಇದ್ದ ಸಂದರ್ಭದಲ್ಲಿ ಸಂಸದರು ಮತ್ತು ಶಾಸಕರೊಂದಿಗೆ ಅವರು ಬೆಳೆಸಿಕೊಂಡಿದ್ದ ಸಂಪರ್ಕಗಳು ಅವರ ವೈಯಕ್ತಿಕ ಲಾಭಕ್ಕಾಗಿ ಅಲ್ಲ, ಆದರೆ ಗ್ರಾಮಗಳು ಮತ್ತು ಗ್ರಾಮಸ್ಥರ ಕಲ್ಯಾಣ ಯೋಜನೆಗಳಿಗಾಗಿ ಉಪಯುಕ್ತವಾಗಿತ್ತು. ಈ ಯೋಜನೆಗೆ ಎಲ್ಲಾ ಗ್ರಾಮಸ್ಥರು ಒಟ್ಟಾಗಿ ಹಣ ಸಂಗ್ರಹಿಸಿ ಉದ್ಘಾಟಿಸಿದರು. ಇದು ಅಮೂಲ್ಯ ಅಭಿವೃದ್ಧಿಯ ಚಿಹ್ನೆಯಾಗಿದೆ. ಈ ಗ್ರಾಮವು ಮತ್ತೊಮ್ಮೆ ಶ್ರೀ ನಾರಾಯಣಪ್ಪನವರ ಸಮುದಾಯದ ಪ್ರಯತ್ನಗಳಿಂದ ಹೈಸ್ಕೂಲ್, ಹಾಲು ಉತ್ಪಾದನೆ ವ್ಯವಸ್ಥೆಯೊಂದಿಗೆ ಆಶೀರ್ವಾದ ಲಭಿಸಿತು. ಗ್ರಾಮಸ್ಥರ ಸಾಗಣೆಗೆ ಕಷ್ಟಕರ ಇರುವುದನ್ನು ನೋಡಿದ ಶ್ರೀ ನಾರಾಯಣಪ್ಪನವರು ಕೆಎಸ್ಆರ್ಟಿಸಿಗೆ ಇಪ್ಪತ್ತೈದು ಮೂವತ್ತು ಬಸ್ಸುಗಳನ್ನು ಕೇಳಿದರು. ಇದು ರೈತರಿಗೆ ಪ್ರಭಾವಶೀಲವಾದ ಪರಿಣಾಮ ನೀಡಿತು. ಅವರು ತಮ್ಮ ಕೆಲಸ ಮತ್ತು ವ್ಯಾಪಾರ ಮತ್ತು ವ್ಯಾಪಾರಸ್ಥರಿಗೆ ಸಾಗಣೆ ಮಾಡುವುದು ಸುಲಭವಾಯಿತು. ಇದನ್ನು ಸಹ ಮಂಜೂರು ಮಾಡಲಾಯಿತು. ಶ್ರೀನಾರಾಯಣಪ್ಪನವರಿಗೆ ತೀವ್ರ ಸಹಾನುಭೂತಿ ಇದ್ದದ್ದು ಅವರ ಕಷ್ಟದಲ್ಲಿರುವ ಮತ್ತು ಬಡವರಿಗೆ ಸ್ವಯಂ ಸಹಾಯ ಮಾಡಲು ಅವರು ತಮ್ಮ ಹಣವನ್ನು ಖರ್ಚು ಮಾಡುವ ಮೂಲಕ ಉತ್ತಮ ಆಸ್ಪತ್ರೆಗಳಿಗೆ ಕರೆದುಕೊಂಡು ಹೋಗುತ್ತಿದ್ದರು. ತಾನು ಯುವ ವಯಸ್ಸಿನಲ್ಲಿ ಹತ್ತಿದ ಗಾಂಧಿವಾದಿ ನಡವಳಿಕೆಯನ್ನು ಪರಿಗಣಿಸಿ ಅವರು ಅನೈತಿಕ ಅಭ್ಯಾಸಗಳಂತಹ ಲೂಟಿ, ಮೋಸ, ಬೇಡಿಕೆಗಳ ವರ್ತನೆಗಳ ವಿರುದ್ಧ ನಿಂತರು.
ಈ ರೀತಿಯ ಅನ್ಯಾಯಗಳನ್ನು ಗುರುತಿಸಿದಾಗ ಅವರು ತಕ್ಷಣವೇ ಸಂಬಂಧಿತ ಪೊಲೀಸ್ ಅಧಿಕಾರಿಗಳಿಗೆ ಅಥವಾ ಸೂಕ್ತ ಸಂಸ್ಥೆಗಳಿಗೆ ವರದಿ ನೀಡುತ್ತಿದ್ದರು. ದೊಡ್ಡಸಾಗರೆ ಗ್ರಾಮದಲ್ಲಿ ಸುಮಾರು ತೊಂಬತ್ತೆಂಟು ಕೋಟಿ ವೆಚ್ಚದಲ್ಲಿ ಒಂದು ಬೊಟ್ಯಾನಿಕಲ್ ಗಾರ್ಡನ್ ಸ್ಥಾಪನೆಯ ಒಪ್ಪಿಗೆಯಾಗಿದೆ. ಅದಕ್ಕಾಗಿ ಶ್ರೀ ನಾರಾಯಣಪ್ಪನವರಿಗೆ ಧನ್ಯವಾದಗಳನ್ನು ತಿಳಿಸಬೇಕಾಗಿದೆ. ಇದು ಶೀಘ್ರದಲ್ಲೇ ಉದ್ಘಾಟನೆಯಾಗಲಿದೆ. ಶ್ರೀ ನಾರಾಯಣಪ್ಪನವರ ಶ್ರೇಷ್ಠ ಶಿಫಾರಸು ಮೂಲಕ ದೊಡ್ಡಸಾಗರೆ ತಾಲೂಕಿನಲ್ಲಿ ಅತ್ಯಂತ ಉತ್ತಮವಾದ ಮೆಟರ್ನಿಟಿ ತಾಯಂದಿರ ಆಸ್ಪತ್ರೆ ಸ್ಥಾಪಿತವಾಯಿತು. ಇದು ಡಾಕ್ಟರ್ ಕೆ ಸುಧಾಕರ್ ಹಾಗೂ ಡಾಕ್ಟರ್ ಪರಮೇಶ್ವರ್ ಅವರಿಂದ ಉದ್ಘಾಟಿಸಲಾಯಿತು. ದೊಡ್ಡಬಳ್ಳಾಪುರ ತಾಲೂಕು ಮತ್ತು ಕೊರಟಗೆರೆ ತಾಲೂಕುಗಳ ಗ್ರಾಮಗಳ ಅಭಿವೃದ್ಧಿಗೆ ಅವರ ಕೊಡುಗೆ ಅಪಾರವಾದರೂ ಶ್ರೀ ನಾರಾಯಣಪ್ಪನವರು ಎಂದಿಗೂ ಕೀರ್ತಿಯ ಅಥವಾ ವಾಸ್ತವ್ಯಕ್ಕಾಗಿ ಯೋಗ್ಯವಾಗಿ ಸ್ವಂತ ಭೂಮಿಯನ್ನು ಸಮುದಾಯದ ಬಲಕ್ಕಾಗಿ ಕೊಡುವ ಮೂಲಕ ಕಾರ್ಯನಿರ್ವಹಿಸುತ್ತಿದ್ದರು. ಶ್ರೀ ನಾರಾಯಣಪ್ಪನವರು ನಿರಂತರವಾಗಿ ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಸ್ವಂತ ಹದಿನೆಂಟು ಎಕರೆ ಭೂಮಿಯಲ್ಲಿ ಶಾಲೆ ಮತ್ತು ವಸತಿ ಗೃಹವನ್ನು ನಿರ್ಮಿಸಲು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಆದಿಚುಂಚನಗಿರಿ ಮಠ ಅವರನ್ನು ವಿನಂತಿಸಿಕೊಂಡಿದ್ದಾರೆ. ಆದರೆ ಆದಿಚುಂಚನಗಿರಿ ಸ್ವಾಮೀಜಿಯವರು ನಿರ್ದಿಷ್ಟ ಕಾರಣಗಳಿಂದ ಈ ಪ್ರಸ್ತಾವನೆ ಸ್ವೀಕರಿಸಲು ಸಾಧ್ಯವಾಗಲಿಲ್ಲ. ಆದರೆ ಅವರಿಬ್ಬರ ನಡುವೆ ಚರ್ಚೆಗಳು ನಡೆದಿದ್ದು, ಸ್ಥಳವನ್ನು ಭೇಟಿ ಮಾಡಿದ ಭಾವಚಿತ್ರಗಳು ಇವೆ. ಶ್ರೀ ನಾರಾಯಣಪ್ಪನವರು ದೊಡ್ಡಸಾಗರೆ ಗ್ರಾಮದಲ್ಲಿ ರಾಜೀವ್ ಗಾಂಧಿ ಪಿಯು ಕಾಲೇಜ್ ಆರಂಭಿಸಲು ಮತ್ತು ನಿರ್ವಹಿಸಲು ರಾಜೀವ್ ಗಾಂಧಿ ಎಜುಕೇಷನ್ ಟ್ರಸ್ಟ್ ಇತರ ವಿಶ್ವಾಸಿಗಳ ಜೊತೆಗೆ ತೀವ್ರ ಆಸಕ್ತಿ ತೋರಿಸಿದ್ದರು. ಇದು ನೋಂದಣಿಯಾಯಿತು, ಸಂಸ್ಥೆಯಾಗಿದೆ. ಆದರೆ ಎರಡು ವರ್ಷಗಳ ಕಾಲ ಅತ್ಯುತ್ತಮ ಪ್ರಯತ್ನಗಳಿಂದ ಮತ್ತು ಅವರ ಸ್ವಂತ ನಿಧಿಗಳೊಂದಿಗೆ ನಿರ್ವಹಿಸಿದ ನಂತರ ಪ್ರೋತ್ಸಾಹದ ಕೊರತೆಯಿಂದಾಗಿ ಇದನ್ನು ನಿಲ್ಲಿಸಬೇಕಾಯಿತು. ಅವರು ಸದಾ ಸಾಮಾಜಿಕ ಉದ್ದೇಶಗಳಿಗಾಗಿ ಕೆಲಸ ಮಾಡುತ್ತಿದ್ದುದು, ಅದಕ್ಕಾಗಿ ತಮ್ಮದೇ ಭೂಮಿಯನ್ನು ಸಮುದಾಯದ ಕಲ್ಯಾಣಕ್ಕಾಗಿ ನೀಡಬೇಕಾದರೂ ಅವರ ಈ ತಾಲೂಕುಗಳ ಅಭಿವೃದ್ಧಿ ಕೆಲಸದಲ್ಲಿ ಭಾರೀ ಕೊಡುಗೆ ನೀಡಿದ್ದಾರೆ. ಜನರ ಕಲ್ಯಾಣ ಮತ್ತು ಗ್ರಾಮಗಳ ಅಭಿವೃದ್ಧಿಯಲ್ಲಿ ಅವರ ಅಪಾರ ಕೊಡುಗೆಗಾಗಿ ಅವರನ್ನು ದೊಡ್ಡಬಳ್ಳಾಪುರ ತಾಲೂಕು, ಕೊರಟಗೆರೆ ತಾಲೂಕು, ಗೌರಿಬಿದನೂರು ತಾಲೂಕು ಮತ್ತು ಮಧುಗಿರಿ ತಾಲೂಕುಗಳಲ್ಲಿ ಪೂಜಿಸಲಾಗುತ್ತದೆ. ಶ್ರೀ ಕೆ ಸಿ ನಾರಾಯಣಪ್ಪನವರ ರಾಷ್ಟ್ರೀಯ ಮಿತ್ರರು ಮತ್ತು ಗೌರವಿತ ನಾಯಕರೊಂದಿಗೆ ಭೇಟಿ ಮತ್ತು ಅಭಿನಂದನೆಯ ಕೆಲವು ಚಿತ್ರಗಳು ಇತ್ತೀಚೆಗೆ ಉಳಿಸಲು ಮತ್ತು ನೋಡಲು ಸಂತೋಷಕರವಾಗಿದೆ. ಇಲ್ಲಿವೆ ಆ ಕೆಲವು ಚಿತ್ರಗಳು. ಪಂಡಿತ್ ಜವಾಹರ್ಲಾಲ್ ನೆಹರು ಮತ್ತು ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿಯವರೊಂದಿಗೆ, ರಾಜೀವ್ ಗಾಂಧಿರವರೊಂದಿಗೆ, ರಾಜೀವ್ ಗಾಂಧಿರವರೊಂದಿಗೆ ಶ್ರೀ ನಾರಾಯಣಪ್ಪ ಅವರ ಚಿತ್ರವನ್ನು ನೆಹರು ಅವರೊಂದಿಗೆ ತೋರಿಸುತ್ತಿರುವುದು, ಶ್ರೀ ರಾಮಕೃಷ್ಣ ಹೆಗಡೆಯವರೊಂದಿಗೆ, ಕಾನೂನು ಸಚಿವ ಶ್ರೀ ಎಚ್ ಕೆ ಪಾಟೀಲ್ರವರೊಂದಿಗೆ, ಶ್ರೀ ಧೀರಜ್ ಮುನಿರಾಜ್ ಶಾಸಕರಾದ ಮತ್ತು ದೊಡ್ಡಬಳ್ಳಾಪುರ ಉಪವಿಭಾಗ ಶ್ರೀ ಶ್ರೀನಿವಾಸ್ರವರೊಂದಿಗೆ, ಡಾಕ್ಟರ್ ಕೆ ಸುಧಾಕರ್ ಮತ್ತು ಡಾಕ್ಟರ್ ಪರಮೇಶ್ವರ್ ಅವರೊಂದಿಗೆ, ಡಾಕ್ಟರ್ ಪರಮೇಶ್ವರ್ ಅವರೊಂದಿಗೆ ಆಪ್ತ ಮಾತುಕತೆಯ ಒಂದು ಚಿತ್ರ.
ಶ್ರೀ ತಾವರ್ಚಂದ್ ಗೆಹ್ಲೋಟ್ ರವರೊಂದಿಗೆ, ಶ್ರೀ ರಾಮನಾಥ್ ಕೋವಿಂದ್ ರವರೊಂದಿಗೆ, ಬೆಂಗಳೂರು ನಗರ ಜಿಲ್ಲಾಧಿಕಾರಿ ಶ್ರೀ ಶ್ರೀನಿವಾಸ್ ರವರೊಂದಿಗೆ, ಮಾಜಿ ಮುಖ್ಯಮಂತ್ರಿ ಶ್ರೀ ಸದಾನಂದ ಗೌಡರವರೊಂದಿಗೆ. ಕರ್ನಾಟಕದ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ಗಾಂಧಿ ಜಯಂತಿ ಉತ್ಸವದ ಸಂದರ್ಭದಲ್ಲಿ ಶ್ರೀ ಕೆ ಸಿ ನಾರಾಯಣಪ್ಪನವರಿಗೆ ಕೃತಜ್ಞತೆಯ ಅಭಿವ್ಯಕ್ತಿಯನ್ನು ತೋರಿಸಿದರು. ಶ್ರೀ ಕೆ ಎನ್ ಯಾದವ್, ಬೆಂಗಳೂರು ನಗರದ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಶ್ರೀ ಕೆ ಸಿ ನಾರಾಯಣಪ್ಪನವರನ್ನು ಅವರ ನಿವಾಸದಲ್ಲಿ ಕರ್ನಾಟಕದ ಗವರ್ನರ್ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಅವರ ಉಪಸ್ಥಿತಿಯಲ್ಲಿ ಸನ್ಮಾನಿಸಿದರು. ಶ್ರೀ ನಾರಾಯಣಪ್ಪನವರಿಗೆ ಎಪ್ಪತ್ತೇಳನೇ ವರ್ಷದ ಕ್ವಿಟ್ ಇಂಡಿಯಾ ಚಳುವಳಿಯ ಆಚರಣೆಯ ಸಂದರ್ಭದಲ್ಲಿ ಭಾರತದ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿಯವರಿಗೆ ಅಭಿನಂದನೆಗಳನ್ನು ಪಡೆದ ಆ ಅದೃಷ್ಟವನ್ನು ಹೊಂದಿದ್ದರು. ಭಾರತದ ಅಧ್ಯಕ್ಷರಾದ ಶ್ರೀ ರಾಮನಾಥ್ ಕೋವಿಂದ್ ರವರು ಒಂಬತ್ತನೇ ಆಗಸ್ಟ್ ಎರಡು ಸಾವಿರದ ಹದಿನೆಂಟರಂದು ನವದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಎಪ್ಪತ್ತೇಳನೇ ವಾರ್ಷಿಕೋತ್ಸವದ ಸಂದರ್ಭದಲ್ಲಿ ಶ್ರೀ ಕೆ ಸಿ ನಾರಾಯಣಪ್ಪನವರನ್ನು ಸನ್ಮಾನಿಸಿದರು. ಶ್ರೀ ಕೆ ಸಿ ನಾರಾಯಣಪ್ಪ ಅವರ ಕ್ವಿಟ್ ಇಂಡಿಯಾ ಮೂವ್ಮೆಂಟ್ನಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಪಾಲ್ಗೊಳ್ಳುವ ಬಗ್ಗೆ ಔಟ್ಲುಕ್ ಮ್ಯಾಗಝೀನ್ನಲ್ಲಿ ವರದಿಯಾಗಿದೆ. ಅವರ ಪರಿಶ್ರಮ, ನ್ಯಾಯಶೀಲತೆ ಮತ್ತು ದಯಾ ದೃಷ್ಟಿಕೋನವು ಹೊಗಳುವಂತಹ ವಿಷಯವೇ ಹೌದು. ಇದಕ್ಕೆ ಸಾಕ್ಷಿ ಕೆಲವು ನಾಯಕರು ಹಾಗೂ ಮುಖ್ಯಸ್ಥರಿಂದ ಪಡೆದ ಅಭಿನಂದನೆ ಮತ್ತು ಮೆಚ್ಚುಗೆ ಪತ್ರಗಳು. ಅದರಲ್ಲಿ ಶ್ರೀ ತಾವರ್ಚಂದ್ ಗೆಹ್ಲೋಟ್, ಕರ್ನಾಟಕದ ಗವರ್ನರ್ ಹಾಗೂ ಶ್ರೀ ಪಿ ಜಿ ಆರ್ ಸಿಂಧ್ಯಾ ಅವರಿಂದ ಪಡೆದ ಪತ್ರಗಳನ್ನು ನೋಡಬಹುದು. ಶ್ರೀ ಪಿ ಜಿ ಆರ್ ಸಿಂಧ್ಯಾ, ಭಾರಿ ಮತ್ತು ಮಧ್ಯಮ ಕೈಗಾರಿಕೆ, ಸಣ್ಣ ಕೈಗಾರಿಕೆ ಹಾಗೂ ಮೂಲಭೂತ ಸೌಲಭ್ಯ ಸಚಿವರು ಶ್ರೀ ನಾರಾಯಣಪ್ಪನವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಲು ಶಿಫಾರಸು ಮಾಡಿದಾಗ ಈ ಗೌರವ ಈ ದಿನಕ್ಕೂ ತಲುಪದಂತಾಗಿದೆ. ಇದನ್ನು ಶೀಘ್ರದಲ್ಲೇ ನೀಡಬೇಕೆಂದು ನಾವು, ನೀವು ಎಲ್ಲರೂ ಆಶಿಸುತ್ತೇವೆ. ತೊಂಬತ್ತಾರನೇ ವರ್ಷದಲ್ಲಿ ಶ್ರೀ ನಾರಾಯಣಪ್ಪನವರು ತಮ್ಮ ಮಗ Shri K N Venkatesh, supreme court ವಕೀಲರು ಮತ್ತು ಸೊಸೆ ಪ್ರೇಮಾ ವೆಂಕಟೇಶ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಮತ್ತು ಮೊಮ್ಮಗಳು ಮಿಸ್ ಸ್ನೇಹಾ ಯಾದವ್ ಅವರೊಂದಿಗೆ ಸಂತೋಷ ಮತ್ತು ತೃಪ್ತಿದಾಯಕ ಜೀವನವನ್ನು ಕಳೆದಿದ್ದಾರೆ. ಶ್ರೀ ಕೆ ಸಿ ನಾರಾಯಣಪ್ಪನವರೇ, ನೀವು ನಮ್ಮೆದುರು ಪ್ರಗತಿ, ಸುಧಾರಣೆ, ಕರುಣೆ, ಮಾನವೀಯತೆ ಮತ್ತು ಸರಳತೆಯ ಮಾರ್ಗವನ್ನು ತೋರಿಸಿದ್ದೀರಾ. ನೀವು ಇತರರಿಗೆ ಅನುಸರಿಸಬೇಕಾದ ಆದರ್ಶವಾಗಿದ್ದೀರಾ. ನಿಮ್ಮ ಕೊಡುಗೆಯನ್ನು ನಾವು ಹೆಮ್ಮೆಯಿಂದ ಹೊಗಳುತ್ತೇವೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.